ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿನ್ನೆ ತ್ರಿವಿಕ್ರಮ್ ಅವ್ರ ಮನೆಯಿಂದ ಪ್ರ್ಯಾಂಕ್ ಎಲಿಮಿನೇಷನ್ ಮಾಡಿಸ್ಕೊಂಡು ಹೋಗಿದ್ದಾರೆ. ಅವ್ರು ಮತ್ತೆ ಬರ್ತಾರಾ ಇಲ್ವಾ, ಅಷ್ಟೇ ಅಲ್ಲದೆ ಅವರು ಇವಾಗ ಇವತ್ತಿನ ಸಂಚಿಕೆಯಲ್ಲಿ ಬಿಗ್ ಬಾಸ್ ಸಂಚಿಕೆಯಲ್ಲಿ ಇರ್ತಾರಾ ಇಲ್ವಾ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಹೇಳ್ತೀನಿ ಬನ್ನಿ, ವಿತ್ ಪ್ರೂಫ್ ಸಮೇತನೇ ಹೇಳ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಹೋದ್ವಾರ ಸೆಲ್ಫ್ ಎಲಿಮಿನೇಷನ್ ಮಾಡ್ಕೊಂಡಿರುವಂತಹ ತ್ರಿವಿಕ್ರಮ್ ಅವ್ರಿಗೆ ಬಿಗ್ ಬಾಸ್ ಪಾಠ ಕಲಿಸ್ಬೇಕಂತಲೇ ಈ ರೀತಿ ಮಾಡಿದ್ರಂತಲೇ ಹೇಳ್ಬೋದು. ಹೌದು, ಸೆಲ್ಫ್ ಈ ರೀತಿ ಮುಂದೆ ಯಾರು ಮಾಡಬಾರ್ದು ಈ ರೀತಿ ಅನ್ನೋದ್ರ ಬಗ್ಗೆ ಇದ್ರ ಬಗ್ಗೆ ಒಂದು ದೊಡ್ಡ ಎಕ್ಸಾಂಪಲ್ ಹಾಕಿ ಕುಂದ್ರುತ್ತಂತ ಹೇಳ್ಬೋದು ಎಲ್ಲರಿಗೂ. ಸೆಲ್ಫ್ ಎಲಿಮಿನೇಷನ್ ಮಾಡ್ಕೊಂಡಿರೋ ತ್ರಿವಿಕ್ರಮ್ ಅವರಿಗೆ ಬಿಗ್ ಬಾಸ್ ಒಂದು ತಕ್ಕ ಪಾಠ ಕಲಿಸಿದೆ ಅಂತಲೇ ಹೇಳ್ಬೋದು. ನಿನ್ನೆ ಕಣ್ಣೀರು ಇಡ್ತಲೇ ತನ್ನ ದುಃಖನೆಲ್ಲ ಒಳಗೆ ಮನಸ್ಸಲ್ಲೇ ಇಟ್ಕೊಂಡು ಹೋದ ತ್ರಿವಿಕ್ರಮ್ ಅವರು ಈ ವಾರ ಮತ್ತೆ ಬಿಗ್ ಬಾಸ್ ಮನೆಗೆ ಮತ್ತೆ ವಾಪಸ್ ಬಂದಿದ್ದಾರೆ. ಹೌದು, ನೀವು ಇವತ್ತಿನ ಪ್ರೋಮೋ ನೋಡಿರ್ಬೋದು. ಇವತ್ತಿನ ಪ್ರೋಮೋದಲ್ಲಿ ನೀವು ನೋಡಿ ಅಬ್ಸರ್ವ್ ಮಾಡ್ಬೋದು ತ್ರಿವಿಕ್ರಮ್ ಅವ್ರು ಇದ್ದಾರಾ ಇಲ್ವಾ ಅಂತೇಳಿ. ಅದಕ್ಕಿಂತ ಮುಂಚೆ ಇವತ್ತಿನ ಪ್ರೋಮೋ ಏನಪ್ಪ ಅಂತಂದರೆ, ಎಚ್ಚೆತ್ತುಕೊಳ್ಳಿ ಎಂಬ ಆ್ಯಕ್ಟಿವಿಟಿ ಕೊಟ್ಟಿದ್ದಾರೆ ಬಿಗ್ ಬಾಸು ಕಂಟೆಸ್ಟೆಂಟ್ಗಳಿಗೆ. ಅವ್ರು ಯಾರನ್ನೇ ಎಚ್ಚೆತ್ತುಕೊಳ್ಳಿ ಅಂತ ಹೇಳಬೇಕು, ಅವ್ರ ಮುಖಕ್ಕೆ ಟೀ ಒಂದು ಫ್ಲಾಸ್ಕ್ ಕೊಟ್ಟಿದ್ದಾರೆ, ಅರ್ಧ ಗ್ಲಾಸ್ ಒಳಗೆ ಟೀ ಹಾಕ್ಕೊಂಡು ಅವ್ರ ಮುಖಕ್ಕೆ ಒಸಿಬೇಕು. ಇರ್ದಲ್ಲಿ ಎಚ್ಚೆತ್ತುಕೊಳ್ಳಿಯಲ್ಲೇ ನೀವು ನೋಡಿರ್ಬೋದು, ಗೌತಮಿ ಅವರು ಮಂಜಣ್ಣನವ್ರಿಗೆ ಎಚ್ಚೆತ್ತುಕೊಳ್ಳಿ ಅಂತ ಹಾಕ್ತಾರೆ. ಅಷ್ಟೇ ಅಲ್ಲದೆ ರಜತ್ ಅವರು ಕೂಡ ಎಚ್ಚೆತ್ತುಕೊಳ್ಳಿ ಅಂತೇಳಿ ಇವ್ರಿಗೆ ಹಾಕ್ತಾರೆ, ಯಾರಿಗೆ ಅಂದರೆ ಗೌತಮಿಯರಿಗೆ ಹಾಕ್ತಾರೆ. ಅಷ್ಟೇ ಅಲ್ಲದೆ ಭವೇಗೌಡರು ಎಚ್ಚೆತ್ತುಕೊಳ್ಳಿ ಅಂತೇಳಿ ಯಾರಿಗೆ ಹಾಕ್ತಾರೆ ಅಂತಂದರೆ ಅದು ಬಂದು ಐಶ್ವರ್ಯ ಅವ್ರಿಗೆ ಎಚ್ಚೆತ್ತುಕೊಳ್ಳಿ ಅಂತ ಹಾಕ್ತಾರೆ. ಅಷ್ಟೇ ಅಲ್ಲದೆ ಧನರಾಜ್ ಅವ್ರು ಬಂದು ಕೂಡ ಎಚ್ಚೆತ್ತುಕೊಳ್ಳಿ ಅಂತೇಳಿ ಟೀನ ಹನುಮಂತ ಅವರಿಗೆ ಮುಖಕ್ಕೆ ಒಸಿತಾರೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಇದು ತುಂಬಾ, ಆದರೆ ಇದನ್ನು ಅಬ್ಸರ್ವ್ ಮಾಡ್ಬೋದು ನೀವು, ಮೋಕ್ಷದವ್ರಿಗೆ ಯಾರು ಹಾಕ್ತಾರೆ ಅಂತಂದರೆ ಅದು ಬಂದು ತ್ರಿವಿಕ್ರಮ್ ಅವರು ಹಾಕ್ತಾರೆ ಎಚ್ಚೆತ್ತುಕೊಳ್ಳಿ ಅಂತೇಳಿ ರೀಸನ್ ಕೊಟ್ಟು. ನೀವು ಪ್ರೊಮೋದಾಗ ನೋಡ್ಬೋದು ತ್ರಿವಿಕ್ರಮ್ ಅವ್ರ ಕೈ ಕಾಣುತ್ತೆ ಅರ್ಧಲ್ಲಿ. ತ್ರಿವಿಕ್ರಮ್ ಅವರು ಮೋಕ್ಷದವ್ರಿಗೆ ಹೇಳ್ತಾರೆ ಎಚ್ಚೆತ್ತುಕೊಳ್ಳಿ ಅಂತ ಹೇಳಿ ಹಾಕ್ತಾರೆ. ಇನ್ಮೇಲಾದ್ರೂ ನಿಮ್ಮ ಆಟ ಸ್ಟಾರ್ಟ್ ಮಾಡ್ಕೊಳ್ರಿ ಅಂತ ಹೇಳ್ತಾರೆ ತ್ರಿವಿಕ್ರಮ್ ಅವರು. ಬಿಗ್ ಬಾಸ್ ಮನೆಗೆ ಟಾಸ್ಕ್ ಮಾಸ್ಟರ್ is back ಅಂತಲೇ ಹೇಳ್ಬೋದು. ಇವ್ರು ಬಂದಾಗಂತೂ ಭವ್ಯಗೌಡರಿಗಂತೂ ಅಳೋದು ನಿಲ್ಲಿಸಿ ಎಷ್ಟು ಖುಷಿ ಪಡ್ತಾರೆ ಅಂದರೆ ಅಷ್ಟು ಖುಷಿ ಪಡ್ತಾರೆ ಅಂತಂದರೆ ಓಡೋಗವ್ರನ್ನ ಹಗ್ಗಡನ್ನು ಮಾಡ್ತಾರೆ ತ್ರಿವಿಕ್ರಮ್ ಅವ್ರನ್ನ. ಅಷ್ಟೇ ಅಲ್ಲದೆ ಎಲ್ಲರಿಗೂ ಒಂದು ರೀತಿ ಶಾಕ್ ಆಗುತ್ತೆ, ಒಂದು ಸ್ವಲ್ಪ ಸರ್ಪ್ರೈಸು ಆಗುತ್ತೆ ಅಂತ ಇವ್ರೇನು ಹೋದ್ರು ಬಂದ್ರಲ್ಲ ಅಂತೇಳಿ. ಅಷ್ಟರಲ್ಲಿ ಕಿಚ್ಚ ಸುದೀಪ್ ಅವ್ರು ಕೇಳ್ತಾರೆ ಎಲ್ಲರನ್ನು, ನಿಮ್ಮ ತ್ರಿವಿಕ್ರಮ್ ಹೋಗಿ ನಿಮ್ಗೆ ಎಷ್ಟು ಜನಕ್ಕೆ ಖುಷಿಯಾಗಿರ್ಬೋದು, ಇಲ್ಲಿ 2-3 ಜನಕ್ಕೆ ತುಂಬಾ ಖುಷಿಯಾಗಿದೆ ಅಂತಲೇ ಹೇಳ್ತಾರೆ. ಆ 2-3 ಜನ ಬೇರೆ ಯಾರೂ ಅಲ್ಲ, ಐಶ್ವರ್ಯ, ಮೋಕ್ಷಿತ ಅವರಿಬ್ಬರು ನೋಡಿರ್ಬೋದು. ಅಲ್ಲಿ ಲಾಸ್ಟಿಗೆ ಗಾರ್ಡನ್ ಏರಿಯಾಗೆ ಬಂದು ಮಾತಾಡ್ಕೊಂಡು ಕುಂತಿರ್ತಾರೆ. ಅಷ್ಟ್ರಾಗಿ ಐಶ್ವರ್ಯ ಅವ್ರು ಕ್ಲಬ್ಸ್ ಬೇರೆ ತರ್ತಾರೆ, ಇಬ್ಬರು ಹಗ್ ಮಾಡ್ಕೊತಾರೆ, ಖುಷಿ ಪಡ್ತಾರೆ. ಇದನ್ನು ಸುದೀಪ್ ಅವ್ರು ಇವತ್ತಿನ ನೀವು ಎಪಿಸೋಡ್ನಾಗ ನೋಡ್ಬೋದು. ಇವತ್ತು ನಿನ್ನೆ ಅದನ್ನ ಅರ್ಧ ಹಾಕಿದ್ದಾರೆ, ಇವತ್ತು ಪೂರ್ತಿ ಹಾಕಿರ್ತಾರೆ. 2-3 ಜನ. ಅಷ್ಟೇ ಅಲ್ಲ, ಮಂಜುಳವ್ರಿಗೆ ಲೈಟಾಗಿ ಒಂದು ಸ್ವಲ್ಪ ಒಳಗೆ ಖುಷಿಯಾಗಿರ್ಬೋದು ಅನಿಸುತ್ತೆ. ಹಾಗೆ ತ್ರಿವಿಕ್ರಮ್ ಅವ್ರು ಬರ್ತಿರೋ I am back ಅಂತ ಹೇಳ್ಕೊಂಡೇ ಬರ್ತಾರೆ. ಅವ್ರ ಖುಷಿಯ ತುಂಬ ಅವ್ರ ಮುಖದಲ್ಲಂತೂ ತುಂಬ ಖುಷಿ ಅಂತ ಎದ್ದು ಕಾಣ್ತಿರುತ್ತೆ ತ್ರಿವಿಕ್ರಮ್ ಅವ್ರದ್ದು ಮುಖದಲ್ಲಿ. ಸುದೀಪ್ ಅವರು ಅದು ಮಾತಾಡ್ತಿದ್ದಂಗೆ ತ್ರಿವಿಕ್ರಮ್ ಅವ್ರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರೆ. ಮತ್ತೆ ಬಂದಮೇಲೆ ಈ ರೀತಿ ನಾನು ಯಾವತ್ತೂ ಈ ರೀತಿ ತಪ್ಪು ಮಾಡಲ್ಲ ಅಂತಲೂ ಹೇಳ್ತಾರೆ. ಹಾಗೆ ಭವೇಗೌಡರು ಹೇಳ್ತಾರೆ, ಈ ರೀತಿ ಯಾವತ್ತೂ ಸೆಲ್ಫ್ ಎಲಿಮಿನೇಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ ಅಂತೇಳಿ ಭವೇಗೌಡರು ಹೇಳ್ತಾರೆ.
ತ್ರಿವಿಕ್ರಮ್ ಅವರಿಗೆ. ನಿನ್ನೆ ತ್ರಿವಿಕ್ರಮ್ ಅವ್ರ ಎಪಿಸೋಡ್ನಾಗ ಹೇಳ್ತಾರೆ, ಮೋಕ್ಷಿತ್ ಅವ್ರಿಗೆ ನಾನು ನಿಮ್ಮ ಫ್ಯಾನ್ ಅಂತ ಹೇಳ್ತಾರೆ. ಅದಂತೂ ಈ ಹೊರಗಡೆ ತುಂಬ ವೈರಲ್ ಆಗ್ತಿದೆ ಅಂತ ಹೇಳ್ಬೋದು. ಮೋಕ್ಷಿತ್ ಅವರಿಗೆ ತ್ರಿವಿಕ್ರಮ್ ಅವರು ಹೇಳಿದ ಮಾತು, ನಾವು ನಿಮ್ಮ ಫ್ಯಾನ್ ಅಂತ ಹೇಳೇ ಹೋಗ್ತಾರೆ, ಅಷ್ಟರಲ್ಲಿ ಹೋಗ್ತಾರೆ ಅವರು ಬಿಗ್ ಬಾಸ್ ಮನೆಯಿಂದ. ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲದೆ ತ್ರಿವಿಕ್ರಮ್ ಆಟ ಅಸಲಿ ಆಟ ಇನ್ನು ಮುಂದೆ ಇನ್ನೂ ಮೊದಲು ಸ್ವಲ್ಪ ಸ್ಲೋ ಅಂತಲೇ ಫಾಸ್ಟ್ ಇತ್ತು, ಇವಾಗ ಅದಕ್ಕಿಂತ ಫಾಸ್ಟ್ ಆಗುತ್ತೆ ಅಂತ ಹೇಳ್ಬೋದು. ತ್ರಿವಿಕ್ರಮ್ ಅವರ ಆಟ ಇನ್ಮೇಲೆ ಇನ್ನೂ ಜೋರಾಗಿರುತ್ತೆ ಅಂತ ಹೇಳ್ಬೋದು. ನೀವು ಯಾರೆಲ್ಲ ಅಬ್ಸರ್ವ್ ಮಾಡಿದ್ರೆ ಇಲ್ಲ, ಕಿಚ್ಚನ ಚಪ್ಪಾಳೆ ಸಿಕ್ತಟಿಗೆ ಐಶ್ವರ್ಯ ಹಾಗೂ ಮೋಕ್ಷಿತ್ ಅವ್ರ ಮುಖ ನೋಡಬೇಕಿತ್ತು. ಅರ್ಧಾಗಲೇ ಎಕ್ಸ್ಪೆಷಲ್ ಐಶ್ವರ್ಯ ಮುಖ ನೋಡಬೇಕಿತ್ತು. ಅವ್ರ ಮೂತಿ ಹಿಂಗೆ ಮಾಡಿದ್ದಾಗಿರ್ಬೋದು, ಹಿಂಗೆ ಮಾಡಿದ್ದಾಗಿರ್ಬೋದು, ಅದು ಎದ್ದು ಬಿಗ್ ಬಾಸ್ ಅಂತ ಝೂಮ್ ಝೂಮ್ ಆಗಿ ಬೇರೆ ತೋರಿಸಿದ್ರು. ಯಾರೆಲ್ಲ ಅದು ನೋಡಿಲ್ಲ ಮತ್ತೆ ಹೋಗಿ ಎಪಿಸೋಡ್ ಹೋಗಿ ನೋಡ್ರಿ. ಕಿಚ್ಚನ ಚಪ್ಪಾಳೆ ಸಿಕ್ತಟಿಗೆ ಐಶ್ವರ್ಯರ ಮುಖನ ಎಷ್ಟು ಸಲ ತೋರಿಸಿದ್ರೆ ಬಿಗ್ ಬಾಸ್ ಅಷ್ಟು ಸಲ ತೋರಿಸ್ತಾರೆ. ಅವ್ರು ಅಷ್ಟು ಬರೀ ಸಿಟ್ಟು ಮಾಡ್ಕೊಂಡಿರ್ತಾರೆ ಕಿಚ್ಚನ ಚಪ್ಪಾಳೆ ಬೋಯಗೌಡರು ಸಿಕ್ಕಿದ್ದು. ಅರ್ಧಲ್ಲಂತೂ ಐಶ್ವರ್ಯ ಅಂತೂ ತುಂಬಾ ಉರ್ಕೊಂಡಿದ್ದಾರೆ ಅಂತ ಹೇಳ್ಬೋದು ಕಿಚ್ಚನ ಚಪ್ಪಾಳೆ ಭವ್ಯಗೌಡರು ಸಿಕ್ಕಿದ್ದು. ಆದರೆ ರಜತಿಗಂತೂ ಒಂದು ಕಾನ್ಫಿಡೆನ್ಸ್ ಇದ್ದೇ ಇತ್ತು. ನಿನ್ನೆ ಎಪಿಸೋಡ್ನಾಗ ಹೇಳಿದ್ದು ಅವ್ರು ಹೋಗೋಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ. ಯಾಕಂದ್ರೆ ರಜತ್ ಅವ್ರು ಮಧ್ಯೆ ಬಂದರು, ಅವ್ರಿಗೆ ಗೊತ್ತು ತ್ರಿವಿಕ್ರಮ ಫ್ಯಾನ್ಸ್ ಬಗ್ಗೆ ಆಗಿರ್ಬೋದು, ಅವ್ರು ಹೋಗೋ ಕಂಟೆಸ್ಟೆಂಟ್ ಅಲ್ಲ ಅಂತ, ಟಾಪ್ ಕಂಟೆಸ್ಟೆಂಟ್ ಅಂತೇಳಿ ರಜತ್ ಅವ್ರಿಗೆ ಕೂಡ ಗೊತ್ತು. ಅದಕ್ಕೋಸ್ಕರ ಎಲ್ಲರೆದುರಿಗೂ ಅವ್ರು ಹೋಗೋಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ ಅಂತ ಹೇಳ್ಕೊಂಡು ಕುಂತಿರ್ತಾರೆ ಎಲ್ಲರ ಎದುರಿಗೆ. ಅದಲ್ಲದೆ ನೀವು ಇವತ್ತಿನ ಪ್ರೋಮೋ ನೋಡ್ಬೋದು. ಇವತ್ತಿನ ಪ್ರೋಮೋದಲ್ಲಿ ನೀವು ತ್ರಿವಿಕ್ರಮ್ ಅವರು ಮೋಕ್ಷಿತ ಅವರಿಗೆ ಮುಖಕ್ಕೆ ಅರ್ಥ ಮಾಡ್ಕೊಳ್ಳಿ ಅಂತೇಳಿ ಮುಖಕ್ಕೆ ಟೀ ಹರಿಸ್ತಾರೆ, ಟೀ ಹಾಕ್ತಾರೆ ಅವ್ರ ಮುಖಕ್ಕೆ. ಅದನ್ನು ನೀವು ಕ್ಲಿಯರಾಗಿ ನೋಡ್ಬೋದು. ಅವ್ರ ಹ್ಯಾಂಡ್ ಅದು ತ್ರಿವಿಕ್ರಮ್ ಅವ್ರ ಕೈ, ಅದು 100% ಕನ್ಫರ್ಮ್. ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಮನೆಗೆ ಬಂದಿರೋದು ನಿಮಗೆ ಹೇಗೆ ಅನ್ಸುತ್ತಂತ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲದೆ ಈ ವಾರ ಟಾಸ್ಕ್ ಅಂತೂ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ, ಅದಂತೂ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.